Praise the Lord. ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳನ್ನು ಅರ್ಪಿಸುತ್ತಾ ಇದ್ದೇನೆ. ಈ ದಿನದಂದು ನಂಬಿಕೆಯ ದೃಷ್ಟಿ ಎಂಬ ಒಂದು ವಾಕ್ಯ ಭಾಗವನ್ನು ಧ್ಯಾನಿಸುವವರಾಗಿದ್ದೇವೆ. ಅದಕ್ಕೂ ಮುಂಚೆ ಚಿಕ್ಕ ಪ್ರಾರ್ಥನೆಯನ್ನು ಮಾಡಿಕೊಳ್ಳೋಣ. ಅಪ್ಪ, ಪ್ರೀತಿ ಸ್ವರೂಪನಾಗಿರುವ ತಂದೆಯಾದ ದೇವರೇ, ಈ ದಿನದಂದು ತಂದೆಯೇ, ನಂಬಿಕೆಯ ದೃಷ್ಟಿ ಎಂಬ ಒಂದು ವಾಕ್ಯವನ್ನು ನಾವು ಧ್ಯಾನಿಸುವಾಗ ನಿನ್ನ ಎಲ್ಲ ಮಕ್ಕಳಿಗೂ ಅದು ಅರ್ಥ ಆಗುವಂತೆ ನೀವು ಮಾಡಬೇಕಾಗಿ ನಾವು ಪ್ರಾರ್ಥಿಸ್ತೇವೆ. ಅದೇ ರೀತಿಯಾಗಿ ಕೇಳುವ ಪ್ರತಿಯೊಬ್ಬರನ್ನು ನೀನು ಆಶೀರ್ವಾದ ಮಾಡಬೇಕಾಗಿ ಪ್ರಾರ್ಥಿಸ್ತಾ ಇದ್ದೀನಿ ತಂದೆಯೇ, ಆಮೇನ್. ನಂಬಿಕೆಯ ದೃಷ್ಟಿ. ಲೂಕನು ಬರೆದ ಸುವಾರ್ತೆ 5ನೇ ಅಧ್ಯಾಯ 6ನೇ ವಾಕ್ಯ ಈ ರೀತಿ ಹೇಳುವುದಾಗಿದೆ. ಮೀನುಗಳು ರಾಶಿ ರಾಶಿಯಾಗಿ ಸಿಕ್ಕಿಕೊಂಡು ಅವರ ಬಲೆಗಳು ಹರಿದು ಹೋಗುತ್ತಿದ್ದವು. ಲೂಕನ ಸುವಾರ್ತೆಯ 5ನೇ ಅಧ್ಯಾಯದಲ್ಲಿ ಯೇಸು ಕ್ರಿಸ್ತನು ಮಾಡಿದಂಥ ಒಂದು ವಿಶೇಷವಾದ ಅದ್ಭುತವು ಪೇತ್ರನ ಜೀವಿತದಲ್ಲಿ ಒಂದು ದೊಡ್ಡ ಬದಲಾವಣೆಯನ್ನ ಮಾಡಿತು. ಕರ್ತನು ನಮ್ಮನ್ನ ಆಶೀರ್ವದಿಸುವಾಗ ಅಲ್ಪ ಸ್ವಲ್ಪವಾಗಿ ಅಲ್ಲ, ಹೇರಾಳವಾಗಿ ಆಶೀರ್ವದಿಸುತ್ತಾನೆ. ತುಂಬಿ ತುಳುಕುವ ಹಾಗೆ ಆಶೀರ್ವದಿಸುತ್ತಾನೆ. ಆಕಾಶದ ದ್ವಾರಗಳನ್ನು ತೆರೆದು ಸ್ಥಳ ಹಿಡಿಯಲಾರದಷ್ಟು ಆಶೀರ್ವದಿಸುತ್ತಾನೆ. ಗಲೀಲಿಯ ಸಮುದ್ರವನ್ನು ತಿಬೇರಿಯ ಸಮುದ್ರವೆಂದು, ಗೆನೆಜರೇತ್ ಸಮುದ್ರವೆಂದು ಹೇಳಲಾಗಿದೆ. ಸಮುದ್ರವೆನಿಸಿದರೂ ಇದು ಉಪ್ಪು ನೀರಲ್ಲ. ಯೇಸು ಕ್ರಿಸ್ತನು ದೇವಾಲಯಗಳಲ್ಲಿ ಮಾಡಿದ ಉಪದೇಶಗಳಿಗಿಂತಲೂ ಸಮುದ್ರ ತೀರದಲ್ಲಿ ಮಾಡಿದ ಪ್ರಸಂಗಗಳೇ ಹೆಚ್ಚು. ಆದ್ದರಿಂದ ಅನೇಕ ಜನರು ಆತನ ಉಪದೇಶವನ್ನು ಕೇಳಲು, ಅದ್ಭುತಗಳನ್ನು ಹೊಂದಲು ಸಾಧ್ಯವಾಯಿತು. ಹಡಗನ್ನೇ ಕರ್ತನು ಪ್ರಸಂಗ ಮಾಡುವ ಪೀಠವಾಗಿ ಉಪಯೋಗಿಸಿದನು. ಆ ಸಮುದ್ರದಲ್ಲಿ ಹಿಂದಿನ ರಾತ್ರಿಯೆಲ್ಲ ಸೀಮೋನ ಪೇತ್ರನು ಮೀನು ಹಿಡಿಯಲು ಯತ್ನಿಸಿ ಒಂದಾದರೂ ಸಿಕ್ಕಲಿಲ್ಲ. ಆದರೆ ಕರ್ತನು ಅಲ್ಲಿಗೆ ಬಂದಾಗ ಕರ್ತನ ಮಾತಿನಂತೆ ಹಡಗನ್ನ ಪೇತ್ರನು ನಡೆಸಿದಾಗ, ಆಳದಲ್ಲಿ ಬಲೆ ಹಾಕಿರಿ ಎಂದು ಹೇಳಿದಾಗ ಅಲ್ಲಿ ಅದ್ಭುತವಾಗಿ ಮೀನುಗಳ ರಾಶಿ ರಾಶಿಯನ್ನ ಅವರು ಕಂಡರು. ಆಳದಲ್ಲಿದ್ದ ಮೀನುಗಳನ್ನ ಕರ್ತನ ಕಣ್ಣುಗಳು ಕಂಡಂತೆ ಪೇತ್ರನ ಕಣ್ಣುಗಳು ಕಾಣಲಿಲ್ಲ.
ಸಾಧಾರಣವಾದ ಜನರ ನೋಟಕ್ಕೂ ವಿಜ್ಞಾನಿಗಳ ನೋಟಕ್ಕೂ ಬಹಳ ವ್ಯತ್ಯಾಸವಿರುತ್ತದೆ. ಪಾತ್ರೆಯಲ್ಲಿ ನೀರು ಉಕ್ಕುವಾಗ ಅದು ಮುಚ್ಚಿರುವ ಮುಚ್ಚಳವನ್ನು ನೂಕುತ್ತದೆ ಎಂಬುದು ನಮ್ಮ ನೋಟ. ಆದರೆ ವಿಜ್ಞಾನಿಯಾದ ಜೇಮ್ಸ್ what ಎಂಬುವನು ಕುದಿಯುವ ನೀರಾವಿ ಉಗಿಬಂಡಿಯನ್ನು ನಡೆಸುತ್ತದೆ ಎಂದು ಕಂಡುಹಿಡಿದನು. ಮರದಿಂದ ಸೇಬು ಕೆಳಗೆ ಬೀಳುವುದನ್ನು ನಾವು ಸರ್ವೇ ಸಾಧಾರಣವಾಗಿ ನೆನೆಸುತ್ತೇವೆ. ಆದರೆ ಐಸಾಕ್ ನ್ಯೂಟನ್ ಅದನ್ನು ಭೂ ಆಕರ್ಷಣ ಶಕ್ತಿ ಎಂದು ಕಂಡುಹಿಡಿದನು. ಅದೇ ರೀತಿ ನಂಬಿಕೆಯ ಕಣ್ಣುಗಳಿಂದ ಕಾಣುವ ಪ್ರತಿಯೊಬ್ಬರಿಗೂ ಈ ಪ್ರಪಂಚವು ಅದ್ಭುತಗಳಿಂದಲೂ ಅತಿಶಯಗಳಿಂದಲೂ ತುಂಬುವುದಾಗಿದೆ. ದೇವ ಮಕ್ಕಳಾದ ನಾವು ನಂಬಿಕೆಯ ನೋಟವುಳ್ಳವರಾಗಿದ್ದು ಯಾವಾಗಲೂ ಅದ್ಭುತಗಳನ್ನು ಕಾಣುವವರಾಗಿರಬೇಕು. ಆತನು ಅಸಂಖ್ಯವಾದ ಅದ್ಭುತಗಳನ್ನು, ಅಪ್ರಮೇಯ ಮಹತ್ ಕಾರ್ಯಗಳನ್ನು ಮಾಡುತ್ತಾನೆ. ಎದುರು ನೋಡುವವರಿಗೆ ಖಂಡಿತವಾಗಿ ಅದ್ಭುತಗಳನ್ನು ಮಾಡುತ್ತಾನೆ. ಹಿಬ್ರಿಯ 11:1. ನಂಬಿಕೆಯೋ ನಾವು ನಿರೀಕ್ಷಿಸುವವುಗಳ ವಿಷಯವಾಗಿ ಭರವಸದಿಂದಿರುವುದು, ಕಣ್ಣಿಗೆ ಕಾಣದವುಗಳನ್ನು ನಿಜವೆಂದು ತಿಳಿದುಕೊಳ್ಳುವುದೇ ಆಗಿದೆ. ಆಮೇನ್. Praise the Lord.